ನೀವೆಲ್ಲರೂ ಕೂಡ ಬಹಳ ಶಿಸ್ತಿನಿಂದ ಸಂಯಮದಿಂದ ಈ ಕಾರ್ಯಕ್ರಮದಲ್ಲಿ ಕೂತಿದ್ದೀರಿ ನಿಮ್ಮ ಈ ಸಂಯಮ ಶಿಸ್ತನ್ನ ನೋಡಿದ್ರೆ ನಮಗೆ ನಿಮ್ಮೆಲ್ಲರ ಆಶೀರ್ವಾದ ಯಾವಾಗಲೂ ಕೂಡ ಇರುತ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಷ್ಟು ಸ್ಥಾನ ಗೆದ್ದು ಸ್ಥಾನ ನಾಲ್ಕು ಸ್ಥಾನಗಳನ್ನ ಗೆದ್ದಿದ್ದೇವೆ ಒಟ್ಟು ಏಳ ಇರೋದು ಏಳರಲ್ಲಿ ನಾಲ್ಕನ್ನ ಗೆದ್ದಿದ್ದೀವಿ ಮಾನ್ಯ ಖರ್ಗೆ ಅವರು ಹೇಳಿದ್ದಾರೆ ಈಗಾಗಲೇ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಏಳಕ್ಕೆ ಏಳನ್ನು ಕೂಡ ಗೆಲ್ಲಿಸಿಕೊಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ್ದಾರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಐದು ಸ್ಥಾನಗಳಿಗೆ ಐದನ್ನು ಕೂಡ ಗೆಲ್ಲಿಸಿಕೊಟ್ಟಿದ್ದೀರಿ ಐದು ಲೋಕಸಭಾ ಸ್ಥಾನಗಳು ಕಲ್ಯಾಣ ಕರ್ನಾಟಕದಲ್ಲಿ ಇದ್ರೆ ಐದು ಸ್ಥಾನಗಳನ್ನೂ ಕೂಡ ಗೆಲ್ಲಿಸ್ಕೊಟ್ಟಿದ್ದೀರಿ ಅದಕ್ಕೋಸ್ಕರ ಹೈದರಾಬಾದ್ ಕರ್ನಾಟಕ ಭಾಗದ ಎಲ್ಲ ಮತ ಬಾಂಧವರಿಗೆ ಮತ್ತು ನಿಮಗೆ ಪಕ್ಷದ ವತಿಯಿಂದ ಸರ್ಕಾರದ ವತಿಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಇದ್ದೇನೆ ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ ಬಸ್ ಬಸವನಗೌಡ ದದ್ದಲ್ ಅವರು ಹಿಂದೆ ಒಂದು ದಿನ ನಿಗದಿ ಮಾಡಿದ್ರು ಆದ್ರೆ ಆ ದಿನ ಬರಕ್ಕಾಗಲಿಲ್ಲ ಹಾಗಾಗಿ ಮುಂದಕ್ಕೆ ಹೋಗಿ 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 ಇವತ್ತು ಅಂತಿಮವಾಗಿ ಈ ಕಾರ್ಯಕ್ರಮ ನಡೆದಿದೆ ರಾಯಚೂರು ಒಂದೇ ಕ್ಷೇತ್ರದಲ್ಲಿ ರಾಯಚೂರು ಗ್ರಾಮಾಂತರ ಒಂದೇ ಕ್ಷೇತ್ರದಲ್ಲಿ ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿಗಳ ಉದ್ಘಾಟನೆ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆದಿದೆ ಪಾಪ ವಿರೋಧ ಪಕ್ಷದವರು ಇಲ್ಲಿ ಬಂದು ನೋಡಬೇಕು ಇಲ್ಲಿ ಬಂದು ನೋಡಬೇಕು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ದುಡ್ಡಿಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹಣ ಇಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇಲ್ಲ ಅಂತೇಳಿ ಗೊಬ್ಬೆಯನ್ನ ಹಾಕ್ತಾರೆ ಸುಳ್ಳನ್ನ ಹೇಳ್ತಾ ಇದ್ದಾರೆ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ ಈ ದೇಶದ ಜನರನ್ನ ಈ ರಾಜ್ಯದ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಯಾಕಂತಂದ್ರೆ ಭಾರತೀಯ ಜನತಾ ಪಕ್ಷದವರು ಈಗ ನವರು ಸೇರ್ಕೊಂಡಿದ್ದಾರೆ ಅವರು ಇರೋರು ಕೂಡ ಈ ರಾಜ್ಯದ ಅಭಿವೃದ್ಧಿ ಮಾಡ್ತಕ್ಕಂಥ ಜನರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಪ್ರಯತ್ನವನ್ನು ಅವರು ಅಧಿಕಾರದಲ್ಲಿ ಇದ್ದಾಗ ಮಾಡಲೇ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ಮಾಡಲಿಲ್ಲ ನಾವು ಮಾಡೋದನ್ನ ಸಹಿಸಿಕೊಳ್ಳಲ್ಲ ಇವತ್ತು ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿಗಳು ಎರಡು ವರ್ಷದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದ್ರೆ ನಿಮ್ಮೆದುರುಗಡೆನೇ ಆಗಿರ್ತಕ್ಕಂಥದ್ದು ಅವೆಲ್ಲ ನಾಮಫಲಕಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ ಅಥವಾ ಶಂಕುಸ್ಥಾಪನೆ ಮಾಡಿದ್ದೀವಿ ನಿಮ್ಮ ಕಣ್ಣೆದುರಿಗೆ ಇದೆ ಈ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವೋ ಇಲ್ಲವೋ ಬಿಜೆಪಿಯವರು ಹೇಳ್ತಕ್ಕಂಥದ್ದು ಸುಳ್ಳೋ ಅಲ್ವೋ ಅಂತಕ್ಕಂಥದನ್ನು ನೀವೇ ತೀರ್ಮಾನ ಮಾಡಬೇಕು ನೀವೇ ತೀರ್ಮಾನ ಮಾಡಬೇಕು ಇವತ್ತು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಹೇಗೆ ಗ್ರಾಮೀಣ ರಾಯಚೂರು ಕ್ಷೇತ್ರದಲ್ಲಿ ನಡೀತಾ ಇದೆ ಅದೇ ರೀತಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಏನಾದರೂ ಕೊಟ್ಟ ಮಾತುನಂತೆ ನಡ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ನಾವು ಏನು ಮಾತು ಕೊಟ್ಟಿದ್ದು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅವತ್ತು ಕೂಡ ಕೊಟ್ಟು ಮಾತಂತೆ ನಡ್ಕೊಂಡಿದ್ದೀವಿ ಮತ್ತೆ ಎರಡ್ ಸಾವಿರದ ಇಪ್ಪತ್ ಮೂರರಿಂದ ಇವತ್ತವರೆಗೆ ಕೊಟ್ಟ ಮಾತಂತೆ ನಡ್ಕೊಂಡಿದ್ದೀವಿ ನಡ್ಕೊಂಡಿದೀವೋ ಇಲ್ಲ ನಡ್ಕೊಂಡಿದ್ದೀವೋ ಇಲ್ಲ ನಾವು நூற அறுவத்தோ நூறூரில் நூற அறுவத்தொட்டி நூற அறுவத்தில நூற ஐம்பத்தெண்டேசித்தேன் ಮ್ಯಾನಿಫೆಸ್ಟೋನಲ್ಲಿ ಹೇಳಿರ್ತಕ್ಕಂಥ ಭರವಸೆಗಳನ್ನು ಬಿಟ್ಟು ಇನ್ನೂ ಮೂವತ್ತು ಭರವಸೆಗಳನ್ನು ಈಡೇರಿಸಿದ್ದೇವೆ ಈಗ ಐನೂರ ತೊಂಬತ್ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಐನೂರ ತೊಂಬತ್ತ ಮೂರು ಭರವಸೆಗಳನ್ನು ಕೊಟ್ಟಿದ್ದು ಎರಡು ವರ್ಷದಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಉಳಿದ ಭರವಸೆಗಳನ್ನು ಕೂಡ ಇನ್ನು ಮೂರು ವರ್ಷದಲ್ಲಿ ಈಡೇರಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಅದರಲ್ಲಿ ನೂರಕ್ಕೆ ಹತ್ತು ಪರ್ಸೆಂಟ್ ಶೇಕಡಾ ಹತ್ತು ಪರ್ಸೆಂಟ್ ಭರವಸೆಗಳನ್ನು ಕೂಡ ಈಡೇರಿಸಲಿಕ್ಕೆ ಬಿಜೆಪಿಯವ್ರ ಕೈಲಾಗಲಿಲ್ಲ ಈಡೇರಿಸಲಿಕ್ಕೆ ಆಗಲಿಲ್ಲ ಅವರು ನಮಗೆ ಇವತ್ತು ಪಾಠ ಹೇಳಕ್ತಾರೆ ರಾಜ್ಯ ಸರ್ಕಾರ ಏನೂ ಮಾಡ್ತಾ ಇಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿಬಿಟ್ಟಿದ್ದಾರೆ ಅದಕ್ಕೆ ದುಡ್ಡಿಲ್ಲ ನಾನು ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು ಐವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಇಟ್ಟಿದ್ದೇನೆ ಇಲ್ಲಿವರೆಗೆ ತೊಂಬತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚಾಗಿದೆ ತೊಂಬತ್ತು ಸಾವಿರ ಕೋಟಿ ಈ ಎರಡು ವರ್ಷದಲ್ಲಿ ತೊಂಬತ್ತು ಸಾವಿರ ಕೋಟಿ ಹಣ ಖರ್ಚಾಗಿದೆ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಇಲ್ಲದೆ ಹೋದರೆ ಇವನ್ ಜಾರಿ ಮಾಡಕ್ ಸರ್ಕಾರ ದಿವಾಳಿಯಾಗಿದ್ರೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ ಇನ್ನೊಂದು ಎಲ್ಲ ಕಡೆ ಪ್ರಚಾರ ಮಾಡೋದು ಬೆಲೆ ಏರಿಕೆ ಆಗ್ಬಿಟ್ಟಿದೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಬೆಲೆ ಏರಿಕೆ ಆಗ್ಬಿಟ್ಟಿದೆ ನಾನು ಕೇಳ್ತೀನಿ ಇವತ್ತು ಏನಾದರೂ ದೇಶದಲ್ಲಿ ಬೆಲೆ ಏರಿಕೆ ಆಗಿದ್ರೆ ಅದಕ್ಕೆ ನೇರವಾಗಿ ಕಾರಣ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದರು ಅವತ್ತು ಒಂದು ಹತ್ತು ತೊಲಾ ಚಿನ್ನ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇವತ್ತು ಒಂದು ಲಕ್ಷ ಒಂದು ಲಕ್ಷ ಸುಮಾರು ನಾಲ್ಕು ಪಟ್ಟು ಹೆಚ್ಚಾಗಿದೆ ನಾಲ್ಕು ಪಟ್ಟು ಹೆಚ್ಚಾಗಿದೆ ಈ ನಾಲ್ಕು ಪಟ್ಟು ಚಿನ್ನ ಹೆಚ್ಚಾಗಬೇಕಾದ್ರೆ ನಾನ್ ಕಾರಣನಾ ಬಿಜೆಪಿಯವರೇ ನಾನು ಕಾರಣನಾ ಜೆಡಿಎಸ್ವರೇ ನಾನ್ ಕಾರಣನಾ ಬೆಳ್ಳಿ ಒಂದು ಕೆಜಿ ಬೆಳ್ಳಿ ಒಂದು ಕೆಜಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ಮೂರು ಸಾವಿರ ರೂಪಾಯಿ ಇವತ್ತು ತೊಂಬತ್ತೈದು ಸಾವಿರ ರೂಪಾಯಿ ಯಾರು ಕಾರಣ ಇದಕ್ಕೆ ಗೊಬ್ಬರದ ಬೆಲೆ ಎಷ್ಟಿತ್ತು ಪೆಟ್ರೋಲ್ ಬೆಲೆ ಎಷ್ಟಿತ್ತು ಡೀಸೆಲ್ ಬೆಲೆ ಎಷ್ಟಿತ್ತು ಮತ್ತೆ ಗ್ಯಾಸ್ ಸಿಲಿಂಡರ್ಗಳ ಬೆಲೆ ಎಷ್ಟಿತ್ತು ನಾಚಿಕೆ ಆಗಲ್ಲ ನಿಮಗೆ ಮಾನ ಮರ್ಯಾದೆ ಏನಾರು ಇದೆಯಾ ನಿಮ್ಗೆ ನಿಮ್ಗಲ್ಲ ಅವ್ರಿಗೆ ಬಿಜೆಪಿಯವ್ರಿಗೆ ಜೆ ಡಿ ಎಸ್ನವ್ರಿಗೆ ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ ಇದ್ರು ಹಿಂಗೆಲ್ಲ ಮಾತಾಡ್ತಾರ ಮಾನ ಮರ್ಯಾದೆ ಏನು ಇಲ್ಲ ಇವತ್ತು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ದೀವಿ ಶಕ್ತಿ ಯೋಜನೆಯನ್ನ ಜಾರಿ ಮಾಡಿದ್ದೇವೆ ಅದು ಜೂನ್ ತಿಂಗಳಲ್ಲೇ ಜಾರಿ ಮಾಡೋದು ಜುಲೈ ತಿಂಗಳಲ್ಲಿ ಅನ್ನಭಾಗ್ಯ ಗೃಹ ಜ್ಯೋತಿ ಕಾರ್ಯಕ್ರಮವನ್ನು ಜಾರಿ ಮಾಡಿದರು ಎರಡ್ ಸಾವಿರದ ಇಪ್ಪತ್ಮೂರು ಜುಲೈ ಜುಲೈನಲ್ಲೇ ಮಾಡೋದು ಅನ್ನಭಾಗ್ಯ ಗೃಹ ಜ್ಯೋತಿ ಆಗಸ್ಟ್ ತಿಂಗಳಲ್ಲಿ ಮೈಸೂರಿನಲ್ಲಿ ಇದೇ ಮಾನ್ಯ ಖರ್ಗೆ ಅವರು ನಾನು ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹದೇವಪ್ಪನವರು ನಾವೆಲ್ಲರೂ ಕೂಡ ಹೋಗಿ ಉದ್ಘಾಟನೆಯನ್ನು ಮಾಡೋದು ಜಾರಿ ಕೊಟ್ಟು ಸಾವಿರಾರು ಜನ ಸೇರಿದ್ರು ಅವರು ಎದುರುಗಡೆ ಮಾಡಿದ್ರು ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರ ಜಿಲ್ಲೆ ವಿಜೇಂದ್ರವರ ಜಿಲ್ಲೆ ಆ ಜಿಲ್ಲೆಯಲ್ಲಿ ಯುವ ನಿಧಿ ಕಾರ್ಯಕ್ರಮವನ್ನು ಕೊಟ್ಟೋ ಕೊಟ್ಟು ಗೊತ್ತಾಗಲ್ಲ ನಿಮಗೆ ಗೊತ್ತಾಗಲ್ಲ ನಿಮಗೆ ವಿಜಯೇಂದ್ರ ನೀ ಇನ್ನೂ ಪಾಪ ರಾಜಕೀಯದಲ್ಲಿ ಇನ್ನೂ ಅನುಭವ ಆಗ್ಬೇಕು ನಿನಗೆ ಬಾಯಿ ಬಂದಾಗೆಲ್ಲ ಮಾತಾಡೋದಲ್ಲ ಬಾಯಿ ಬಂದಾಗ ಮಾತಾಡಬಾರ್ದು ವಿರೋಧ ಪಕ್ಷ ನಿಮ್ಮ ಬೆಲೆ ಕಡಿಮೆ ಆಗ್ತದೆ ನಿಮ್ಮ ಗೌರವ ಕಡಿಮೆ ಆಗ್ತದೆ ಇದನ್ನ ನೀವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಯಾರು ಮಾಡಿದ್ರು ಅದನ್ನು ತ್ರೀ ಸೆವೆಂಟಿ ಒನ್ ಜೆ ಸಂವಿಧಾನಕ್ಕೆ ತಿದ್ದುಪಡಿ ತಗಬಂದು ಸಂವಿಧಾನದಲ್ಲಿ ಜೆ ಕ್ಲಾಸ್ ಜೆ ಸೇರಿಸಬೇಕಾದ್ರೆ ಯಾರು ಕಾರಣ ನೀವು ಕಾರಣನಾ ನೀವು ಕಾರಣನ ಬಿಜೆಪಿ ಜೆ ಡಿ ಎಸ್ನವ್ರೇ ನೀವಲ್ಲ ಇದಕ್ಕೆ ಕಾರಣ ಮಾನ್ಯ ಖರ್ಗೆ ಅವರು ನರಮ್ ಸಿಂಗ್ ಅವರು ಇತರ ಎಲ್ಲ ಈ ಭಾಗದ ಮುಖಂಡರುಗಳು ಇವರು ಕಾರಣ ಹೊರತು ನೀವಲ್ಲ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗಿದ್ದಂತ ಎಸ್ ಎಂ ಕೃಷ್ಣ ಅವರು ಅವತ್ತು ಅದ್ವಾನಿ ಅವರಿಗೆ ಪತ್ರ ಬರೀತಾರೆ ಅದ್ವಾನಿ ಅವರು ಉಪಪ್ರಧಾನಿ ಆಗಿದ್ರು ಅದ್ವಾನಿ ಅವರು ಉಪ ಆಗಿದ್ರು ಅವರಿಗೆ ಪತ್ರ ಬರೀತಾರೆ ಹೋಮ್ ಮಿನಿಸ್ಟರ್ ಆಗಿದ್ರು ಪತ್ರ ಬರೀತಾರೆ ತ್ರೀ ಸೆವೆಂಟಿ ಒನ್ ಜಾಯ್ ಮಾಡಿ ತ್ರೀ ಸೆವೆಂಟಿ ಒನ್ ಸಂವಿಧಾನಕ್ಕೆ ತಿದ್ದುಪಡಿ ತಗ ಬರ್ರಿ ತ್ರೀ ಸೆವೆಂಟಿ ಒನ್ ಜೆ ಮಾಡಿ ಅಂತ ಹೇಳ್ತಾರೆ ಅದಕ್ಕೆ ಅದ್ವಾನಿಯವರು ಈ ದೇಶದ ಉಪ ಪ್ರಧಾನಿ ಅವರು ಉತ್ತರ ಬರೀತಾರೆ ಎಸ್ ಎಂ ಕೃಷ್ಣ ಅವರಿಗೆ ಮಾಡ್ಲಿಕ್ಕಾಗಲ್ಲ ಮಾಡ್ಲಿಕ್ಕಾಗಲ್ಲ ಈಗಾಗಲೇ ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾನ್ಯ ಖರ್ಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ ತ್ರೀ ಸೆವೆಂಟಿ ಒನ್ ಜೆ ಹೆಂಗಾಯಿತು ಅಂತೇಳಿ ಎರಡು ಸಾವಿರದ ಹದಿಮೂರರಲ್ಲಿ ನಾವು ಅಧಿಕಾರಕ್ಕೆ ಬಂದವು ಅಷ್ಟೊತ್ತಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಅಮೆಂಡ್ಮೆಂಟ್ ಆಗಿತ್ತು ಅಮೆಂಡ್ಮೆಂಟ್ ಆಗಿತ್ತು ತ್ರೀ ಸೆವೆಂಟಿ ಒನ್ ಜೆ ಅಮೆಂಡ್ಮೆಂಟ್ ಆಗಿತ್ತು ಖರ್ಗೆ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು ನಾನು ಎಚ್ ಕೆ ಪಾಟೀಲ್ರು ಮಂತ್ರಿ ಆಗಿದ್ರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು ಅವರು ಪ್ರಕಾಶ್ ಶರಣ್ ಪ್ರಕಾಶ್ ನೀನು ಇದ್ದ ನೀನು ತಂಗಡಿಗಿ ಇವರೆಲ್ಲರೂ ಕೂಡ ಸದಸ್ಯರು ಇವರು ಚೇರ್ಮನ್ರು ನೀವು ವರದಿ ಕೊಟ್ರಿ ಏನಾರು ಬದಲಾವಣೆ ಮಾಡದ ನಾನು ಬದಲಾವಣೆ ಮಾಡಲಿಲ್ಲ ಯಥಾವತ್ತಾಗಿ ಅವರು ಕೊಟ್ಟಂತ ವರದಿಯನ್ನ ಜಾರಿಗೆ ಕೊಟ್ಟಂತ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅಂತಕ್ಕಂಥದ್ದನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ ಬಿಜೆಪಿಯವ್ರಿಗೆ ಯಾವುದೇ ನೈತಿಕ ಹಕ್ಕಿ ಇಲ್ಲ ಕಾಲದಲ್ಲಿ ಮಾಡಲಿಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ರು ನರೇಂದ್ರ ಮೋದಿಯವರು ಅಲ್ಲ ಯವರು ಅದ್ವಾನಿಯವರು ಅದ್ವಾನಿಯವರು ಆಗಲ್ಲ ಆಗಲ್ಲ ಇವತ್ತು ನಾವು ಅಧಿಕಾರಕ್ಕೆ ಬಂದ ಮೇಲೆ எர்டாவது இப்பூர்ந்தோடி ரூபாய் ரூபாய் ஏனப்பா சகாஷ் நீக்க ಕಲ್ಯಾಣ ಕರ್ನಾಟಕ ಶಿಕ್ಷಣದಲ್ಲಿ ಆರೋಗ್ಯದಲ್ಲಿ ಹಿಂದೆ ಇದೆ ಅದಕ್ಕೋಸ್ಕರ ನಾನು ಹೇಳಿದ್ದೀನಿ ಅಜಯ್ ಸಿಂಗ್ ಅವ್ರಿಗೆ ಹೇಳಿದ್ದೀನಿ ಸ್ಪಷ್ಟವಾಗಿ ಹೇಳಿದ್ದೀನಿ ಶಿಕ್ಷಣಕ್ಕೆ ಆರೋಗ್ಯಕ್ಕೆ ಮತ್ತೆ ಉದ್ಯೋಗ ನೀಡಲಿಕ್ಕೆ ಹೆಚ್ಚು ಅನುದಾನವನ್ನು ಕೊಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇನೆ ಹೇಳಿದ್ದೀನ ಇಲ್ಲ ಇಲ್ಲ ಐದು ಸಾವಿರ ಕೋಟಿ ಈ ವರ್ಷ ಕಳೆದ ವರ್ಷ ಐದು ಸಾವಿರ ಕೋಟಿ ಮುಂದಿನ ವರ್ಷ ಹಿಂದಿನ ವರ್ಷ ಮೂರು ಸಾವಿರ ಕೋಟಿ ಒಟ್ಟು ಹದಿಮೂರು ಸಾವಿರ ಕೋಟಿ ಈಗಾಗಲೇ ಹೇಳಿದ್ದಾರೆ ಮನೆ ಖರ್ಗೆ ಇವತ್ತು ಇಲ್ಲಿ ಡಾಕ್ಟರ್ ಆಗಿದ್ರೆ ಇಂಜಿನಿಯರ್ ಆಗಿದ್ರೆ ಟೀಚರ್ಗಳಾಗಿದ್ರೆ ಪ್ರೊಫೆಸರ್ ಗಳಾಗಿದ್ರೆ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ರೆ ಇದಕ್ಕೆ ಕಾರಣ ತ್ರೀ ಸೆವೆಂಟಿ ಒನ್ ಜೆ ಕಾರಣ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ತ್ರೀ ಸೆವೆಂಟಿ ಒನ್ ಜೆ ಇದನ್ನ ಮಾಡಿದವರು ಕಾಂಗ್ರೆಸ್ನವರು ಮಲ್ಲಿಕಾರ್ಜುನ ಖರ್ಗೆ ಅವರು ಧರ್ಮಸಿಂಗ್ ಅವರು ಈ ತರ ಎಲ್ಲ ಈ ಭಾಗದ ಮುಖಂಡರುಗಳು ಇದನ್ನ ಮಾಡಿದ್ರು ಅಂತಕ್ಕಂಥದನ್ನ ನೀವು ಯಾವಾಗಲೂ ಕೂಡ ಗ್ಯಾಪ್ ಅದಕ್ಕೆ ನೀವು ನಮಗೆ ನೀವು ಯಾವಾಗಲೂ ಕೂಡ ಈ ಕಲ್ಯಾಣ ಕರ್ನಾಟಕದ ಜನ ಕಾಂಗ್ರೆಸ್ ಅನ್ನ ಕೈ ಬಿಟ್ಟಿಲ್ಲ ಆಶೀರ್ವಾದ ಮಾಡಿದ್ದೀರಿ ಅದಕ್ಕೆ ನಿಮಗೆ ಶರಣು ಶರಣೋ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಮುಂದೆನು ಕೂಡ ಹೀಗೆ ಇರಲಿ ಮುಂದೆನೂ ಕೂಡ ಹೀಗೆ ಇರಲಿ ನಾವು ನಿಮ್ಮ ಜೊತೆ ಇರ್ತೀವಿ ನೀವು ಬಿಜೆಪಿಯವ್ರ ಮಾತು ಕೇಳಕ್ ಹೋಗ್ಬೇಡಿ ಜೆಡಿಎಸ್ವ್ರು ಮಾತು ಕೇಳಕ್ ಹೋಗ್ಬೇಡಿ ಅವರು ಸುಳ್ಳೇ ಹೇಳೋದು ಅವ್ರ ಮನೆಯ ದೇವರೇ ಸುಳ್ಳು ಬರೀ ಸುಳ್ಳು ಅಪಪ್ರಚಾರ ಮಾಡೋದು ಅಪವಾದಗಳನ್ನು ಸುಳ್ಳು ಅಪವಾದಗಳನ್ನು ಮಾಡೋದು ಆಮೇಲೆ ತಪ್ಪಸ್ಕೊಳ್ಳೋದ್ರಿಂದ ಅವರು ನಾಲ್ಕು ವರ್ಷ ಇದ್ರು ಮೂರು ವರ್ಷ ಹತ್ತು ತಿಂಗಳು ಯಾರಾದರೂ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ಲೋಕಸಭೆಗೆ ಹೆಚ್ಚು ಗೆದ್ದು ಜನ ಗೆದ್ದಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೆಚ್ಚು ಜನ ಗೆದ್ರು ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗ್ತಾ ಇದೆ ಇವತ್ತವರೆಗೆ ಯಾರು ಬಾಯ್ ಬಿಟ್ಟಿದ್ದಾರಾ ಹದಿನಾಲ್ಕನೇ ಹಣಕಾಸಿನ ಆಯೋಗ ಹದಿನಾರನೇ ಹಣಕಾಸಿನ ಆಯೋಗ ಹದಿನೈದು ಈಗ ಹದಿನಾರನೇ ಹಣಕಾಸಿನ ಆಯೋಗ ಬರಬೇಕು ಎರಡ್ ಸಾವಿರದ ಇಪ್ಪತ್ತೇಳು ಮಾರ್ಚ್ ಮೂವತ್ತೊಂದರೊಳಗಡೆ ಕೊಟ್ಬಿಡ್ತಾರೆ ಆಯೋಗದ ವರದಿಯನ್ನು ಎರಡ್ ಸಾವಿರದ ಇಪ್ಪತ್ತಾರು ಸಾರಿ ಇಪ್ಪತ್ತಾರು ಮಾರ್ಚ್ ಒಳಗಡೆ ಕೊಡ್ತಾರೆ ನಾನು ಈಗಲೂ ಹೇಳ್ತೀನಿ ಈಗಲೂ ಹೇಳ್ತೀನಿ ನಮಗೆ ಹದಿನೈದನೇ ಹಣಕಾಸು ದೊಡ್ಡ ಅನ್ಯಾಯ ಆಯಿತು ಒಟ್ಟು ಹದಿನೈದನೇ ಹಣಕಾಸು ಕರ್ನಾಟಕ ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಎಂಬತ್ತು ಸಾವಿರ ಕೋಟಿ ಎಂಬತ್ತು ಸಾವಿರ ಕೋಟಿ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ಹದಿನೈದು ಹಣಕಾಸಿನ ಆಯೋಗ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ವಿಶೇಷವಾಗಿ ಕರ್ನಾಟಕದ ಆಗಿದೆ ಅದು ಸರಿಪಡಿಸ್ಬೇಕಾದ್ರೆ ವಿಶೇಷ ಅನುದಾನ ವಿಶೇಷ ಗ್ರಾಂಟ್ಸ್ ಅನ್ನು ಕೊಡಿ ಅಂತೇಳಿ ಹೇಳಿದ್ರು ಕೊಡಲಿಲ್ಲ ಒಬ್ಬ ಲೋಕಸಭಾ ಸದಸ್ಯರು ಕೂಡ ಕೇಳಲಿಲ್ಲ ಇದು ಬಿಜೆಪಿಯವರ ಕಥೆ ಇದು ಬಿಜೆಪಿಯವರ ಕತೆ ಅವರು ಮಾಡಿರ್ತಕ್ಕಂಥ ಅನ್ಯಾಯ ಕರ್ನಾಟಕ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ನಾನು ಎರಡು ಮೆಮೊರಾಂಡಮ್ ಕೊಟ್ಟಿದ್ದೀನಿ ಒಂದು ಮೇನ್ ಮೆಮೊರಾಂಡಮ್ ಇನ್ನೊಂದು ಅಡಿಷನಲ್ ಮೆಮೊರಾಂಡಮ್ ಹದಿನಾರನೇ ಹಣಕಾಸಿನ ಆಯೋಗ ಕೊಟ್ಟಿದ್ದೀನಿ ಪ್ರೈಮ್ ಮಿನಿಸ್ಟರ್ನು ಕೂಡ ಭೇಟಿ ಮಾಡ್ತೀನಿ ಹಣಕಾಸಿನ ಮಂತ್ರಿನೂ ಕೂಡ ಭೇಟಿ ಮಾಡ್ತೀನಿ ಈ ಸಾರಿ ಆದರೂ ಹದಿನೈದನೇ ಹಣಕಾಸಿನಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನ ಹದಿನಾರನೇ ಹಣಕಾಸಿನ ಆಯೋಗದಲ್ಲಿ ಸರ್ ಮಾಡಿಕೊಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ ನೋಡೋಣ ಏನ್ ಮಾಡ್ತಾರೆ ಅಂತೇಳಿ ಅದರಿಂದ ನಾ ದಿಲ್ಲಿಗೆ ಹೋಗ್ತಾ ಇರೋದೇ ಅದಕ್ಕೋಸ್ಕರ ದಿಲ್ಲಿಗೆ ಹೋಗ್ತಾ ಇರೋದೇ ಅದಕ್ಕೋಸ್ಕರ ದಿಲ್ಲಿಗೆ ಹೋಗಿ ಪ್ರೈಮ್ ಮಿನಿಸ್ಟರ್ ಅನ್ನ ಹಣಕಾಸಿನ ಮಂತ್ರಿಯನ್ನು ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥದ್ದು ಯಾಕಂದರೆ ಕರ್ನಾಟಕ ರಾಜ್ಯ ಇದೆಯಲ್ಲ ಹದಿನಾಲ್ಕನೇ ಹಣಕಾಸಿನಲ್ಲಿ ನಾಲ್ಕು ಪಾಯಿಂಟ್ ಏಳು ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಬಂದಿತ್ತು ನಮಗೆ ಡೆವಲ್ಯೂಷನ್ನಲ್ಲಿ ಕೆರೆಗೆ ಹಂಚಿಕೆಯಲ್ಲಿ ನಾಲ್ಕು ಪಾಯಿಂಟ್ ಏಳು ಹದಿನೈದನೇ ಹಣಕಾಸು ಮೂರು ಪಾಯಿಂಟ್ ಮೂರು ಪಾಯಿಂಟ್ ಪಾಯಿಂಟ್ ಅಂದರೆ ಒಂದು ಒಂದು ಪರ್ಸೆಂಟ್ ಕಡಿಮೆ ಆಯಿತು ಒಟ್ಟಾರೆ ಇಪ್ಪತ್ಮೂರು ಪರ್ಸೆಂಟ್ ನಮಗೆ ಕಡಿಮೆ ಆಯಿತು ಇಪ್ಪತ್ತ್ಮೂರು ಪರ್ಸೆಂಟ್ ಕಡಿಮೆ ಆಯಿತು ಇದನ್ನ ಯಾವ ಬಿ ಜೆ ಬಿಜೆಪಿಯವರು ಮಾತಾಡಲ್ಲ ಯಾವ ಲೋಕಸಭಾ ಸದಸ್ಯರು ಮಾತಾಡಲ್ಲ ಯಾವ ಎಮ್ ಎಲ್ ಎ ಮಾತಾಡಲ್ಲ ಇದು ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಮೋಸ ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಇದ್ರ ಬಗ್ಗೆ ಅವರು ಮಾತಾಡಲಿ ಅವ್ರಿಗೆ ಧೈರ್ಯ ಇದ್ರೆ ಧೈರ್ಯ ಇದ್ರೆ ಕೇಂದ್ರ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಕ್ಕಂಥ ಕೆಲಸವನ್ನ ಮಾಡಲಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವ್ರು ಮಾಡಲ್ಲ ಅಂತ ಗೊತ್ತಿದೆ ನನಗೆ ಯಾಕಂದ್ರೆ ಅವ್ರಿಗೆ ಧೈರ್ಯನೇ ಇಲ್ಲ ಪ್ರಧಾನಮಂತ್ರಿ ಹೋಗಿ ಹತ್ರ ನಿಂತ್ಕೊಳ್ಳಕ್ಕೆ ಧೈರ್ಯನೇ ಇಲ್ಲ ಅವ್ರಿಗೆ ಅದೇನೇ ಆಗಲಿ ನಮ್ಮ ಹೋರಾಟವನ್ನು ಮುಂದುವರಿಸತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಕರ್ನಾಟಕ ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರ್ಪಡಿಸ್ಲಿಕ್ಕೆ ಎಲ್ಲ ರೀತಿಯ ಹೋರಾಟವನ್ನು ಕೂಡ ನಾವು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನೀವೆಲ್ಲ ನಮ್ಮ ಹೋರಾಟಗಳಲ್ಲಿ ನಮ್ಮ ಜೊತೆ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಹೇಳ್ತೀನಿ ದದ್ದಲ್ಲವರು ಪರಿಶಿಷ್ಟ ವರ್ಗಗಳ ಅಧ್ಯಕ್ಷರಾಗಿ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದಾರೆ ಬಹುಸಾರಕ್ಕೆ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇನ್ನೊಂದು ಸಾರಿ ಗೆಲ್ಸಿ ಅವರಿಗೆ ಮುಂದೆ ಅವರಿಗೆ ಭವಿಷ್ಯ ಇದೆ